ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಈ ಒಂದು ವ್ಲಾಗಲ್ಲಿ ನಾನು ಒಗ್ಗರಣೆ ಬೆಂಡೆಕಾಯಿ ಪಲ್ಯನ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ರಂಗೋಲಿ ಇವತ್ತು ಫಸ್ಟ್ ಹಾಕಿದ್ದು ಸರಿ ಬರಲಿಲ್ಲ, ಹಾಗಾಗಿ ಟೈಮ್ ಆಗಿತ್ತಲ್ಲ ಅಂತ ಸಿಂಪಲ್ ಆಗಿರುವಂತಹ ಒಂದು ರಂಗೋಲಿನ ಹಾಕ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಸಿಂಪಲ್ ಆ ರಂಗೋಲಿನ ಬಿಡಿಸೋದು. ಇವತ್ತು ಪೂಜೆನ ಸಂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಬೆಳಗಿನ ಕೆಲಸಗಳು ಮಾಮೂಲಿ ಹಾಗೇನೆ ಮಾಡಿಕೊಂಡೆ. ಇನ್ನು ಬೆಳಗಿನ ತಿಂಡಿಗೆ ಬೆಂಡೆಕಾಯಿ ಇತ್ತು. ಬೆಂಡೆಕಾಯಿನ ಹೆಚ್ಚಿ ಒಗ್ಗರಣೆ ಮಾಡಿಕೊಂಡು ಚಪಾತಿನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬೆಂಡೆಕಾಯಿ ಪಲ್ಯನ ಮಾಡೋದಕ್ಕೆ ಬೆಂಡೆಕಾಯಿನ ಫಸ್ಟು ತೊಳೆದು ನೀರೆಲ್ಲ ಚೆನ್ನಾಗಿ ಸೋರಿಸಿ ಅದನ್ನು ಒಂದು ಬಟ್ಟೆಯಲ್ಲಿ ಒರೆಸಿ ಆದಮೇಲೆ ನೀರಿಲ್ಲದೆ ಇರೋ ರೀತಿ ಒರೆಸ್ಕೊಂಡಿದ್ದೆಲ್ಲ ಆದಮೇಲೆ ಬೆಂಡೆಕಾಯಿನ ಹೆಚ್ಕೊಂಡ್ರೆ ನಮಗೆ ಅಷ್ಟು ಲೋಳೆ ಲೋಳೆ ಅಂತ ಅನಿಸೋದಿಲ್ಲ. ಹೆಚ್ಚಬೇಕಾದ್ರೆ ಸ್ವಲ್ಪ ಏನಾದರೂ ನೀರಿತ್ತು ಅಂತ ಅಂದರೆ ಲೋಳೆ ಜಾಸ್ತಿ ಆಗುತ್ತೆ, ಉರಿತಾ ಇದ್ದರೆ ಅದು ಲೋಳೆ ಕಡಿಮೆ ಆಗೋದಿಲ್ಲ. ಸೊ ಹಾಗಾಗಿ ನೀರೆಲ್ಲ ಹೋಗೋ ರೀತಿ ನಾವು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಆಮೇಲೆ ಹೆಚ್ಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ, ಲೋಳೆ ಜಾಸ್ತಿ ಅಂತ ಅನಿಸೋದಿಲ್ಲ. ಇನ್ನು ಒಗ್ಗರಣೆ ಪಲ್ಯ ಮಾಡೋದಕ್ಕೆ ನಾನಿಲ್ಲಿ ಫಸ್ಟು ಬೆಂಡೆಕಾಯಿನ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಇದನ್ನು ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗಾದರೂ ಹೆಚ್ಕೊಬೋದು. ಅಂದರೆ ಅದನ್ನು ಭಾಗ ಮಾಡಿ ಹೆಚ್ಚೋದ್ರಕ್ಕಿಂತ ಈ ರೀತಿ ರೌಂಡ್ ಶೇಪಾಗಿ ಹೆಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ರೌಂಡ್ ಶೇಪಿಗೆ ಹೆಚ್ಕೊತಾ ಇದ್ದೀನಿ. ಬೆಂಡೆಕಾಯಿ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚುತ್ತೆ ಬೆಂಡೆಕಾಯಿನ ತಿನ್ನೋದ್ರಿಂದ. ಇನ್ನು ಬೆಂಡೆಕಾಯಿಯಲ್ಲಿ ಒಗ್ಗರಣೆ ಪಲ್ಯ ಮಾಡ್ಬೋದು, ಹಾಗೆಯೇ ಹುಳಿನ ಮಾಡ್ಬೋದು. ಸಾಂಬಾರನ್ನ ಮಾಡಿದ್ರೆ ಅಷ್ಟು ಚೆನ್ನಾಗಾಗೋದಿಲ್ಲ. ಹಾಗೆಯೇ ಬೆಂಡೆಕಾಯಿಯಲ್ಲಿ ಬಜ್ಜಿನೂ ಕೂಡ ಮಾಡ್ಕೊಬೋದು, ಇನ್ನು ಚಿಪ್ಸ್ ಥರನೂ ಕೂಡ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಬೆಂಡೆಕಾಯಿನೆಲ್ಲ ನಾನು ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಅದನ್ನು ಲೋಳೆ ಎಲ್ಲ ಕಡಿಮೆ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಷ್ಟರಲ್ಲಿ ನಾನು ಸ್ವಲ್ಪ ಬಿಸಿ ನೀರನ್ನ ಕಾಯಿಸ್ಕೊತಾ ಇದ್ದೀನಿ. ಒಂದು ಕಡೆ ಬಿಸಿನೀರನ್ನ ಬಿಸಿ ಆಗೋದಕ್ಕೆ ಅಂತ ಇಟ್ಕೊಂಡು ಇನ್ನೊಂದು ಕಡೆ ಹೆಚ್ಚಿಟ್ಕೊಂಡಿರೋಂಥ ಬೆಂಡೆಕಾಯಿನೆಲ್ಲ ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿನ ಹುರಿಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೇ ನಾವು ಹುರ್ಕೊಬೇಕಾಗುತ್ತೆ. ಇನ್ನು ಇವತ್ತು ನನ್ನ ಮಗಳು ಎದ್ದಿರಲಿಲ್ಲ, ಇವತ್ತು ಸ್ವಲ್ಪ ಲೇಟಾಗಿಯೇ ಎದ್ಲು. ಇನ್ನು ನಾನು ಪೂಜೆ ಎಲ್ಲ ಸಂಜೆನೇ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಮಾಮೂಲಿ ಅಂತಲೇ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ ಅಂತ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೆ. ಬಿಸಿನೀರೆಲ್ಲ ಕುಡಿದು ಇವತ್ತು ಕಾಫಿ ಟೀ ಏನೂ ಇಟ್ಕೊಳ್ಳಿಲ್ಲ, ಯಾಕೋ ಬೇಡ ಅಂತ ಅನ್ನಿಸ್ತು. ಇನ್ನು ಬೆಂಡೆಕಾಯಿನ ಹುರ್ಕೊತಾ ಇದ್ದೀನಿ. ಬೆಂಡೆಕಾಯಿನ ಹುರಿಬೇಕಾದ್ರೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನಾವು ಬೆಂಡೆಕಾಯಿನ ಹುರ್ಕೊಳ್ಳೋದ್ರಿಂದ ಲೋಳೆ ಅನ್ನೋ ಅಂಥದ್ದು ಕಡಿಮೆ ಆಗುತ್ತೆ ಅರಿಶಿನ ಹಾಕಿ ಹುರಿಯೋದ್ರಿಂದ. ಹಾಗೆಯೇ ಕಲರ್ಫುಲ್ಲಾಗೂ ಕೂಡ ಕಾಣಿಸುತ್ತೆ. ಸೊ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕಿ ಹುರ್ಕೊಂಡ್ರೆ ಬೇಗ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಈ ಬೆಂಡೆಕಾಯಿನ ಹುರಿಬೇಕಾದ್ರೆ ಆದಷ್ಟು ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಹುರ್ಕೊಬೇಕಾಗುತ್ತೆ. ಇಲ್ಲಾಂದರೆ ಬೇಗ ತಳ ಹಿಡಿದ್ಬಿಡುತ್ತೆ. ಸ್ಟಾರ್ಟಿಂಗ್ ಅರ್ಧ ನಾವು ಫ್ರೈ ಮಾಡೋವರೆಗೂ ತಳ ಹಿಡಿಯೋದಿಲ್ಲ, ಲಾಸ್ಟಿನ ಅರ್ಧ ಫ್ರೈ ಮಾಡ್ಕೊಳ್ತೀವಲ್ವ, ಆವಾಗ ಬೇಗ ತಳ ಹಿಡಿದ್ಬಿಡುತ್ತೆ. ಉರಿನ ಕಡಿಮೆಯಲ್ಲೇ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಬೆಂಡೆಕಾಯಿನ ಈ ರೀತಿ ಫಸ್ಟೇ ಫ್ರೈ ಮಾಡಿಕೊಂಡು ಆಮೇಲೆ ಒಗ್ಗರಣೆಗೆ ಹಾಕೊಳ್ಳೋದ್ರಿಂದ ಸ್ವಲ್ಪನೂ ಲೋಳೆ ಇರೋದಿಲ್ಲ.
ಡೈರೆಕ್ಟಾಗಿ ನಾವು ಒಗ್ಗರಣೆಗೆ ಹಾಕಿದ್ವಿ ಅಂತ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮತ್ತು ಲೋಳೆ ಲೋಳೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಫಸ್ಟೇ ನಾವು ಈ ರೀತಿ ಫ್ರೈ ಮಾಡಿಕೊಂಡು ಆಮೇಲೆ ಒಗ್ಗರಣೆಗೆ ಹಾಕ್ಕೊಂಡ್ರೆ ಸ್ವಲ್ಪನೂ ಲೋಳೆ ಅನ್ನೋ ಅಂಥದ್ದು ಇರೋದಿಲ್ಲ. ಹಾಗೆಯೇ ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿರುತ್ತೆ, ಇನ್ನು ಒಗ್ಗರಣೆಯಲ್ಲಿ ಒಂದು ಫಿಫ್ಟಿ ಪರ್ಸೆಂಟು ಬೇಗ ಆಗೋಗ್ಬಿಡುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹುರ್ಕೊತಾ ಇದ್ದೀನಿ ಅಂತ. ನಿಮಗೆ ಅಲ್ಲಿ ಪಾತ್ರೆಯಲ್ಲೂ ಕೂಡ ಗೊತ್ತಾಗ್ತಾ ಇದೆ, ಸ್ವಲ್ಪ ಅದು ನಾನು ಕೈ ಆಡಿಸಿದ್ರೂ ತಳ ಹಿಡ್ದಂಗೆ ಆಗ್ಬಿಟ್ಟಿದೆ. ಅಂದರೆ ಅದರಲ್ಲಿ ತಳ ಹಿಡ್ದಿಲ್ಲ, ಲೋಳೆ ಲೋಳೆ ಅನ್ನೋ ಅಂಥದ್ದೆಲ್ಲ ಬಾಣಲೆಗೆ ಅಂಟ್ಕೊಂಡಿರೋ ಅಂಥದ್ದು. ಇವಾಗ ಹುರ್ಕೊಂಡಿದ್ದೆಲ್ಲ ಆಯಿತು. ಗ್ಯಾಸೆಲ್ಲ ಆಫ್ ಮಾಡಿಕೊಂಡು ನಾನು ಒಗ್ಗರಣೆಗೆ ಅಂತ ಈರುಳ್ಳಿ, ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ ಇದ್ದರೆ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಸಾಸಿವೆ ಮತ್ತು ಇನ್ನು ಉಪ್ಪು, ಎಣ್ಣೆ ಇದಿಷ್ಟು ತೊಗೊಂಡು ನೆಕ್ಸ್ಟು ಬಾಣಲೆಯಲ್ಲಿ ಎಣ್ಣೆನ ಕಾಯ್ದಕ್ಕೆ ಅಂತ ಇಟ್ಕೊಂಡು ಕಬ್ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕಿ ಚಟಪಟ ಅಂತ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ನಾನು ಇಲ್ಲಿ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಒಟ್ಟಿಗೆ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ನಾವು ಇಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಅದ್ರದ್ದು ಬಣ್ಣ ಬದಲಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ ಇರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿರೋದು ಒಬ್ರಿಗೆ ಇಷ್ಟ ಆಗುತ್ತೆ, ಇನ್ನು ಈರುಳ್ಳಿ ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಿರೋವಂಥದ್ದು ಒಬ್ರಿಗೆ ಇಷ್ಟ ಆಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ತೆಂಗಿನಕಾಯಿ ತುರಿನ ಹಾಕಿ, ತೆಂಗಿನಕಾಯಿ ತುರಿ ಸ್ವಲ್ಪ ನೀರಿನ ಅಂಶ ಇರುವಂಥದ್ದೆಲ್ಲ ಸಿಯೋವರೆಗೂ ನಾವು ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾವು ಹುರಿದಿಟ್ಕೊಂಡಿರುವಂಥ ಬೆಂಡೆಕಾಯಿನ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ಫಸ್ಟು ಫ್ರೈ ಮಾಡುವಾಗ ಉಪ್ಪನ್ನ ಹಾಕಿ ಫ್ರೈ ಮಾಡ್ಕೊಂಡಿರೋದಿಲ್ಲ, ಲಾಸ್ಟಲ್ಲಿ ಬೆಂಡೆಕಾಯಿನ ಹಾಕ್ತೀವಲ್ವ, ಆವಾಗ ಸ್ವಲ್ಪ ಉಪ್ಪನ್ನ ಹಾಕಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ರುಚಿಗೆ ನಿಮಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಬೆಂಡೆಕಾಯಿಗೆ ಉಪ್ಪು ಖಾರ ಹಿಡಿಬೇಕಲ್ವ ಅಲ್ಲಿ ತನಕನೂ, ಅಂದರೆ ಒಂದು ಫಿಫ್ಟಿ ಪರ್ಸೆಂಟು ನಾವು ಫ್ರೈ ಮಾಡ್ಕೊಳ್ಳೇಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಇನ್ನು ಕೊತ್ತಂಬರಿ ಸೊಪ್ಪು ಏನಾದರೂ ಇತ್ತು ಅಂದರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿರುವಂತಹ ಬೆಂಡೆಕಾಯಿ ಒಗ್ಗರಣೆ ಪಲ್ಯ ರೆಡಿ ಆಗುತ್ತೆ. ಇನ್ನು ಪಲ್ಯನ ರೆಡಿ ಮಾಡಿಕೊಂಡು ಚಪಾತಿನ ಒಂದು ಕಡೆ ಲಟ್ಟಿಸ್ಕೊಂಡು ರೆಡಿ ಮಾಡಿಕೊಂಡೆ. ನಮ್ಮನೆಯವ್ರಿಗೆ ತಿಂಡಿನ ಹಾಕೊಟ್ಟು ನಾನು ಕೂಡ ತಿಂಡಿನ ತಿನ್ಕೊಂಡೆ. ಇನ್ನು ನನ್ನ ಮಗಳು ತಿಂಡಿ ತಿನ್ನೋದು ಲೇಟ್ ಆಗುತ್ತೆ ಅಂತ ಇನ್ನು ಅವ್ರಿಗೆ ಮಧ್ಯಾಹ್ನಕ್ಕೆ ಊಟ ಎಲ್ಲ ಇಟ್ಟು ರೆಡಿ ಮಾಡಿದೆ. ಅವರು ಹೊರಡೋ ಟೈಮಲ್ಲಿ ಇವಳು ಕೂಡ ನನ್ನ ಒಂದು ರೌಂಡ್ಸ್ ಓಡಿಸಿ ಅಂತ ಹೇಳ್ಬಿಟ್ಟು ಪ್ರತಿದಿನ ಕೇಳ್ತಾಳೆ. ಇವತ್ತು ಟೈಮ್ ಆಗಿದೆ ನಾನು ಹೋಗ್ತೀನಿ ಅಂತ ಇದ್ರು. ಆದ್ರೂ ಅವಳು ಬಿಡ್ದೇ ಒಂದು ರೌಂಡ್ ಓಡಿಸ್ಕೊಂಡು ಆಮೇಲೆ ಒಳಗಡೆ ಬಂದಳು. ಇನ್ನು ಅವಳಿಗೆ ತಿಂಡಿ ತಿನ್ನೋದು ಲೇಟು ಅಂತ ಆವಾಗಲೇ ಹೇಳಿದೆ. ಸೊ ಆಟ ಆಡ್ಕೊಂಡು ತಿನ್ನಲಿ ಅಂತ ಕೈಗೆ ಚಪಾತಿನ ಕೊಟ್ಟಿದ್ದೆ, ಆದ್ರೂ ಅವಳು ತಿಂತೇ ಇರಲಿಲ್ಲ. ಇನ್ನು ಅವಳನ್ನ ಆಟ ಆಡಿಸ್ಕೊಂಡು ಎಷ್ಟು ತಿಂತಾಳೆ ಅಷ್ಟನ್ನೇ ತಿನ್ನಲಿ ಅಂತ ಹೇಳ್ಬಿಟ್ಟು ತಿಂಡಿ ಎಲ್ಲ ತಿನ್ನಿಸ್ಕೊಂಡೆ. ಮಕ್ಕಳಿಗೆ ಊಟ ತಿಂಡಿನ ತಿನ್ನಿಸಿದ ತಕ್ಷಣ ಸ್ನಾನನ ಮಾಡಿಸ್ಬಾರ್ದು, ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಬಿಟ್ಟು ಅದಾದಮೇಲೆ ಅವಳಿಗೆ ಸ್ನಾನನ ಮಾಡಿಸ್ಕೊಂಡು ಅಂಗನವಾಡಿಗೆ ರೆಡಿ ಮಾಡಿಕೊಂಡೆ. ಅವಳನ್ನ ನೋಡಿ ಹೇಗೆ ಮಾತಾಡ್ತಾಳೆ ಅಂತ.
ಏನು ಮಾಡ್ತಿದ್ದೀರಾ?
ಫೋರ್ಸ್ ಕೊಡ್ತಾ ಇದ್ದೀನಿ.
ಹಾಂ, ಬಾಯಲ್ಲಿ ತಿಂಡಿ ಇಟ್ಕೊಂಡು ಫೋಸ್ ಕೊಡ್ತಾರಾ?
ಫೋರ್ಸ್.
ಚಪ್ಪಲ್ ಹಾಕೊಳ್ಳಿ. ಹ್ಞೂ,
ಇಲ್ಲ.
ಏನವ?
ಇಲ್ಲ. ಬಾಯ್ ಬಾಯ್ ಬಾಯ್. ನಾನಿವತ್ತು ಅಂಗನವಾಡಿಗೆ ಹೋಗ್ತಿದ್ದೀನಿ.
ಸ್ನಾನ ಮಾಡಿಸಿ ರೆಡಿ ಮಾಡಿದ ಮೇಲಾದ್ರೂ ತಿಂಡಿ ಏನಾದರೂ ತಿಂತಾಳ ಅಂತ ಸ್ವಲ್ಪ ಕೊಟ್ಟೆ. ಅದನ್ನು ಕೂಡ ಹಂಗೆ ಸೈಡಲ್ಲೇ ಇಟ್ಕೊಂಡಿದ್ಲು. ಇನ್ನು ಅವಳನ್ನ ಅಂಗನವಾಡಿ ಕರ್ಕೊಂಡೋಗ್ಬಿಟ್ಟು ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟರೊಳಗಡೆ ಮಧ್ಯಾಹ್ನ ಹಾಗೆ ಹೋಯಿತು. ಮತ್ತೆ ಅವಳನ್ನ ಹೋಗಿ ಕರ್ಕೊಂಬಂದೆ. ತುಂಬ ಅಂದರೆ ತುಂಬಾ ಬಿಸಿಲು. ಸೊ ಇನ್ನು ಅಲ್ಲಿ ಊಟ ಏನು ಕೊಟ್ಟರು ಅಂತ ಕೇಳಿದ್ರೆ ಚಿತ್ರಾನ್ನ ಅಂತ ಹೇಳಿದ್ಲು.
ಏನು ಊಟ ತಿಂದೆ?
ಏನು?
ಏನು ಊಟ ತಿಂದೆ?
ಚಿತ್ರಾನ್ನ.
ಹಾಂ.
ಚಿತ್ರಾನ್ನ.
ಅಂಗನವಾಡಿಯಲ್ಲಿ ಸ್ವಲ್ಪ ಚಿತ್ರಾನ್ನನ ತಿಂದ್ಲು ಅಂತ ಹೇಳಿದ್ರು. ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು. ಇನ್ನು ಅವಳು ಸ್ವಲ್ಪ ಹೊತ್ತು ಆಟ ಎಲ್ಲ ಆಡ್ಕೊಂಡು ಆಮೇಲೆ ಮಲ್ಕೊಂಡ್ಲು. ನಾವು ಮನೆಗಳಲ್ಲಿ ದೇವ್ರ ಪೂಜೆನ ಮಾಡೋದಾದ್ರೆ ಬೆಳಗಿನ ಟೈಮ್ ಮಾಡಬೇಕು, ಇಲ್ಲ ಅಂತ ಅಂದರೆ ಸಂಜೆ ಟೈಮ್ ಮಾಡಬೇಕು. ನಾನಿವತ್ತು ಬೆಳಿಗ್ಗೆ ಪೂಜೆ ಮಾಡೋದಕ್ಕಾಗಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಸಂಜೆ ಪೂಜೆನ ಮಾಡ್ತಾ ಇದ್ದೀನಿ. ಪರಿಶುದ್ಧ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ಪೂಜೆ ಚಿಕ್ಕದಾಗಿರ್ಬೋದು, ಆದರೆ ಮನಸ್ಸಲ್ಲಿರುವಂತಹ ದೇವ್ರ ಭಕ್ತಿ ತುಂಬಾನೇ ದೊಡ್ಡದು. ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ದುಡಿದ ಸಂಪಾದನೆ, ಇಷ್ಟದಿಂದ ಮಾಡುವಂತಹ ದೈವಭಕ್ತಿ ಯಾರನ್ನು ಯಾವತ್ತಿಗೂ ಕೈ ಬಿಡುವುದಿಲ್ಲ. ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.